ಎಲ್ಲರಿಗೂ ನಮಸ್ಕಾರ. ಜಂಗಲ್ ಕ್ಯಾಂಪ್ನಿಂದ ಮೈಸೂರಿಗೆ ಆನೆಗಳ ಭವ್ಯ ಮೆರವಣಿಗೆಯನ್ನು ಒಳಗೊಂಡ ಗಜಪಯಣ ಕಾರ್ಯಕ್ರಮವು ಸೆಪ್ಟೆಂಬರ್ 1, 2023ರಂದು ಹುಣಸೂರು ತಾಲೂಕಿನ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ವೀರನ ಹೊಸಹಳ್ಳಿಯಿಂದ ದಸರಾ ಆನೆಗಳ ಪಯಣವು ಪ್ರಾರಂಭಿಸಿತು. 9 ಆನೆಗಳು ವೀರನ ಹೊಸಹಳ್ಳಿಯಲ್ಲಿರುವ ಆಯಾ ಬೇಸ್ ಕ್ಯಾಂಪ್ನಿಂದ ಸಮಾವೇಶಗೊಂಡ ದಸರಾ ಆನೆಗಳು ಹುಣಸೂರು ತಾಲೂಕಿನ ಅದೇ ಸ್ಥಳದಿಂದ ತಮ್ಮ ಭವ್ಯ ಮೆರವಣಿಗೆಯನ್ನು ಪ್ರಾರಂಭಿಸಿದವು. ದಸರಾ ಆನೆಗಳು ಮೈಸೂರು ತಲುಪುವ ನಿರೀಕ್ಷೆಯಿದ್ದು, ಅಶೋಕಪುರಂನ ಅರಣ್ಯ ಭವನದಲ್ಲಿ ವಾಸ್ತವ್ಯ ಹೂಡಲಾಗುವುದು. ಮೈಸೂರು ದಸರಾ ಆನೆಗಳು 2023 ಗಜಪಯಣ ದಸರಾ ಮಹೋತ್ಸವದ ಪೂರ್ವಭಾವಿಯಾಗಿ ಕಾಡಾನೆಗಳ ಕ್ಯಾಂಪ್ನಿಂದ ಅರಮನೆಗಳ ನಗರಕ್ಕೆ ಆನೆಗಳು ಭವ್ಯ ಕವಾಯತು. ಸೆಪ್ಟೆಂಬರ್ 1 ಶುಕ್ರವಾರ ಹುಣಸೂರು ಸಮೀಪದ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದ ವೀರನ ಹೊಸಹಳ್ಳಿ ಗೇಟ್ನಲ್ಲಿ ಧ್ವಜಾರೋಹಣ ಮಾಡಲಾಯಿತು. ಈ ಘಟನೆಯು ಅಕ್ಟೋಬರ್‌ನಲ್ಲಿ ಇಲ್ಲಿ ನಡೆಯುವ ಪ್ರಸಿದ್ಧ ದಸರಾ ಉತ್ಸವಗಳಿಗೆ ಕ್ಷಣಗಣನೆಯನ್ನು ಸಂಕೇತಿಸುತ್ತದೆ. ವಿಜಯದಶಮಿಯ ದಿನದಂದು ದಸರಾ ಸಮಾಪನವನ್ನು ಗುರುತಿಸುವ ಜಂಬೂ ಸವಾರಿಯು ಅತ್ಯಂತ ನಿರೀಕ್ಷಿತ ಕಾರ್ಯಕ್ರಮವಾಗಿದ್ದು, ಮೈಸೂರಿನ ಬೀದಿ ಬೀದಿಗಳಲ್ಲಿ ತೆರಳುವ ಭವ್ಯವಾದ ಚಮತ್ಕಾರಕ್ಕೆ ಲಕ್ಷಾಂತರ ಜನರು ಸಾಕ್ಷಿಯಾಗಿದ್ದಾರೆ. 9 ಆನೆಗಳ ಮೊದಲ ಬ್ಯಾಚ್ನಲ್ಲಿ ಅಭಿಮನ್ಯು, ಅರ್ಜುನ, ಗೋಪಿ, ಧನಂಜಯ, ವರಲಕ್ಷ್ಮಿ, ವಿಜಯ, ಮಹೇಂದ್ರ ಮತ್ತು ಗಂಜನ್ ಸೇರಿವೆ. ಸ್ವಲ್ಪ ಸಮಯದ ನಂತರ 5 ಆನೆಗಳ ಎರಡನೇ ತಂಡವನ್ನು ಮೈಸೂರಿಗೆ ತರಲಾಗುವುದು. ಕಂಜನ್ ದಸರಾ ಜಂಬೂ ಸವಾರಿ ತಂಡಕ್ಕೆ ಹೊಸಬರು ಶುಕ್ರವಾರ ಸಂಜೆ ಮೊದಲು ಪ್ರತ್ಯೇಕ ಟ್ರಕ್ಗಳಲ್ಲಿ ಆನೆಗಳನ್ನು ಮೈಸೂರಿಗೆ ಕರೆತರಲಾಗುವುದು ಮತ್ತು ಸೆಪ್ಟೆಂಬರ್ 4ರಂದು ಅರಮನೆಗೆ ಸಾಂಪ್ರದಾಯಿಕವಾಗಿ ಸ್ವಾಗತಿಸುವ ಮೊದಲು ಅರಣ್ಯ ಭವನದಲ್ಲಿ ಬಿಡಾರ ಹೂಡಲಾಗುವುದು. ಮಾವುತರು, ಕಾವಾಡಿಗಳು ಮತ್ತು ಅವರ ಕುಟುಂಬದ ಸದಸ್ಯರು ಆನೆಗಳ ಜೊತೆಯಲ್ಲಿ ಬರುತ್ತಾರೆ.